Thiruchitrambalam. Om Shiva Thiruchitrambalam.
Thiruchitrambalam. Arul Param Jyothi Taniperum Karunai. Thiruchitrambalam. ಗುರುವೇ ಶರಣಂ, ಸದ್ಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಆದಿಗುರುವೇ ಶರಣಂ, ಮಹಾಗುರುವೇ ಶರಣಂ. thiruchitrambalam. ಈ ಪ್ರಪಂಚದಲ್ಲಿ ಒಬ್ಬರು ಗುರು ಇರ್ತಾರೆ, ಆದಿಗುರು ಅಂತ ಇಟ್ಟುಕೊಳ್ಳುವ ಆದಿಗುರು ಒಬ್ಬರು ಇದ್ದಾರೆ. ಆದಿಗುರು ಬಂದರು ಈ ಪ್ರಪಂಚಕ್ಕೆ ಮೊದಲು ಮೊದಲಿಗೆ. ಅವರಿಗೆ ಅನೇಕ ಶಿಷ್ಯಂದಿರು, ಆದಿಗುರುವಿಗೆ ಅನೇಕ ಶಿಷ್ಯಂದಿರು. ಇದು ಆದಿಗುರುವಿಂದ ನಾವು ತಗೊಂಡ್ರೆ ಮಾತ್ರ ಸರಿ ಬರುವುದು, ಅರ್ಥ ಆಯ್ತಲ್ವ? ಆದಿಗುರುವಿಗೆ ಅನೇಕ ಶಿಷ್ಯಂದಿರು, ಅನೇಕ ಜನ ಶಿಷ್ಯಂದಿರಲ್ಲಿ ನಾವು ಇಬ್ಬರನ್ನು ಆಯ್ಕೆ ಮಾಡಬೇಕು, ಇಬ್ಬರು ಶಿಷ್ಯಂದಿರನ್ನು. ಅರ್ಥ ಆಯ್ತಲ್ವ? ಆ ಇಬ್ಬರು ಶಿಷ್ಯಂದಿರು ಜ್ಞಾನವನ್ನು ಪಡೆಯುತ್ತಾರೆ. ಇಬ್ಬರು ಶಿಷ್ಯಂದಿರು ಜ್ಞಾನವನ್ನು ಪಡೆಯುತ್ತಾರೆ. ಆ ಜ್ಞಾನವನ್ನು ಪಡೆದ ಮೇಲೆ ಒಬ್ಬ ಶಿಷ್ಯ ಆ ಜ್ಞಾನವನ್ನು ತನ್ನ ಒಳಗೇ ಇಟ್ಟುಕೊಳ್ತಾನೆ, ತನ್ನ ಒಳಗೇ ಇಟ್ಟುಕೊಳ್ತಾನೆ ಅವನು ಜ್ಞಾನವನ್ನು. ಇನ್ನೊಬ್ಬ ಶಿಷ್ಯ ಆ ಗುರುವಿನಿಂದ ಬಂದ ಜ್ಞಾನವನ್ನು ಈ ಪ್ರಪಂಚದಾದ್ಯಂತ ಹಂಚುತ್ತಾನೆ, ಪ್ರಪಂಚದಾದ್ಯಂತ ಹಂಚುತ್ತಾನೆ. ಈ ಪ್ರಪಂಚದಾದ್ಯಂತ ಹಂಚುವ ಶಿಷ್ಯನಿಗೆ ಪರೀಕ್ಷೆ ಮೇಲೆ ಪರೀಕ್ಷೆ ಬರ್ತದೆ. ಅರ್ಥ ಆಯ್ತಲ್ವ? ಆ ಸತ್ಯ, ಆ ಸತ್ಯವನ್ನು ಹೇಳಲಿಕ್ಕೆ ಬಹಳ ಕಷ್ಟ. ಆ ಸತ್ಯದ ದಾರಿಯನ್ನು ತೋರಿಸಲಿಕ್ಕೆ, ಆ ಸತ್ಯದ ದಾರಿಯಲ್ಲಿ ಬರಮಾಡಿಸಲಿಕ್ಕೆ ಬಹಳ ಕಷ್ಟವಾದ ಕೆಲಸ ಅದು. ಈ ಪ್ರಪಂಚಕ್ಕೆ ತೋರಿಸುವ ಶಿಷ್ಯಂದ್ರಿಗಿರುವಂಥ ವಿಚಾರ, ಪ್ರಪಂಚಕ್ಕೆ ತೋರಿಸುವ ಶಿಷ್ಯಂದಿರೇ ಮುಂದೆ ಗುರುಗಳಾಗುವುದು ಅಂತ ಹೇಳುದು. ಮುಂದೆ ಗುರುಗಳಾಗುವುದು ಯಾರು? ಒಂದು ಗುರುವನ್ನು ಪ್ರಪಂಚಕ್ಕೆ ಯಾರೊಬ್ಬ ತೋರಿಸ್ತಾನೋ ಅವನು ಮುಂದೆ ಗುರುವಾಗಿ ಪರಿವರ್ತನೆ ಆಗ್ತಾನೆ. ಅರ್ಥ ಆಯ್ತಾ? ಇನ್ನೊಬ್ಬ ಶಿಷ್ಯನಿದ್ದಾನೆ, ಎಲ್ಲ ಸತ್ಯ ತಿಳಿದು ತನ್ನೊಳಗೆ ತಾನಿಟ್ಟುಕೊಂಡ ಆ ಬ್ರಹ್ಮಾನಂದವನ್ನು ಅನುಭವಿಸಿದ, ಆ ಪರಮಾನಂದವನ್ನು ಅನುಭವಿಸಿದ್ದ, ಸಚಿದಾನಂದವನ್ನು ಅನುಭವಿಸಿದ. ಆ ಬ್ರಹ್ಮಾನಂದ ಅಂದರೆ ಏನು, ಸಚಿದಾನಂದ ಅಂದರೆ ಏನು, ಆ ಪರಮಾನಂದ ಅಂದರೆ ಏನು ಅಂತೇಳಿ ಒಬ್ಬ ಪ್ರಪಂಚಕ್ಕೆ ಹೇಳಿಕೊಡ್ತಾನೆ. ಅರ್ಥ ಆಯ್ತಾ?
ಆವಾಗ ಗುರು ಯಾವ ರೀತಿ ಇರಬೇಕು, ಶಿಷ್ಯ ಯಾವ ರೀತಿ ಇರಬೇಕು, ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಆವಾಗ ಗುರು ಪೆನ್ನಾಗಿರಬೇಕು, ಅರ್ಥ ಆಯ್ತಲ್ವ? ಶಿಷ್ಯ ಖಾಲಿ ಪುಸ್ತಕವಾಗಿರಬೇಕು. ಶಿಷ್ಯ ಖಾಲಿ ಪುಸ್ತಕವಾಗಿದ್ದರೆ ಮಾತ್ರ ಅಲ್ಲಿ ಗುರುವಿಗೆ ಏನೋ ಒಂದು ಒಳ್ಳೆಯ ವಿಚಾರವನ್ನು ಬರೀಲಿಕ್ಕೆ ಆಗ್ತದೆ, ಏನೋ ಒಂದು ಒಳ್ಳೆಯ ಒಂದು ರೂಪವನ್ನು ಕೊಡಲಿಕ್ಕೆ ಆಗ್ತದೆ. ಆ ಶಿಷ್ಯ ಯಾವಾಗ ಖಾಲಿ ಪುಸ್ತಕ ಆಗೋದಿಲ್ಲವೋ ಅಲ್ಲಿವರೆಗೆ ಬರೀಲಿಕ್ಕೆ ಆಗುವುದೇ ಇಲ್ಲ, ತಿದ್ದಲಿಕ್ಕೆ ಆಗುವುದೇ ಇಲ್ಲ. ಆ ಶಿಷ್ಯನಾದವನು ಖಾಲಿ ಪುಸ್ತಕ ಆಗಬೇಕು. ಭಕ್ತನಾದವನು ಬರೆದ ಪುಸ್ತಕವಾಗಿ ಬರುವುದು. ಭಕ್ತನಾದವನು ಬರೆದ ಪುಸ್ತಕವಾಗಿ ಬರ್ತಾನೆ, ಅನೇಕ ವಿಚಾರವನ್ನು ಹೊತ್ತುಕೊಂಡು ಬರ್ತಾನೆ ಭಕ್ತನಾದವನು. ಆ ಪುಸ್ತಕವನ್ನು ಓದಿ ಹೇಳ್ತಾರೆ ಭಕ್ತನಿಗೆ. ಏನು ಹೇಳ್ತಾರೆ? ಆ ಇದನ್ನು ಹಿಡ್ಕೋ, ಇದನ್ನು ಬಿಡು, ಇದನ್ನು ಹಿಡ್ಕೋ, ಇದನ್ನು ಬಿಡು, ಇದನ್ನು ಹಿಡ್ಕೋ, ಇದನ್ನು ಬಿಡು, ಆ ಇದು ಒಳ್ಳೆಯದು, ಇದು ಕೆಟ್ಟದು, ಇದು ಒಳ್ಳೆಯದು, ಇದು ಕೆಟ್ಟದು ಅಂತ ಹೇಳ್ತಾರೆ. ಯಾರಿಗೆ? ಭಕ್ತನಿಗೆ. ಈ ದಾರಿಯಲ್ಲಿ ಹೋಗು, ಇದು ಸರಿ ಬರ್ದಿದ್ದಿ ನೀನು, ಇದು ತಪ್ಪು ಬರ್ದಿದ್ದಿ, ಇದನ್ನು ಅಳಿಸಿ ಬಿಡು, ಇದನ್ನು ಮರೆತು ಬಿಡು ಅಂತ ಹೇಳ್ತಾರೆ. ಯಾರ ಹತ್ರ? ಭಕ್ತನ ಹತ್ರ. ಶಿಷ್ಯನ ಹತ್ರ ಏನು ಹೇಳ್ತಾರೆ? ಖಾಲಿ ಪುಸ್ತಕವಾಗು. ನೀನು ಖಾಲಿ ಪುಸ್ತಕವಾದರೆ ಪ್ರಪಂಚಕ್ಕೆ ಪ್ರಯೋಜನ. ಆಗ ನನಗೇನಾದರೂ ಒಂದು ಬರಿಬೋದು. ಆಗ ಶುದ್ಧವಾಗು, ಮನಸ್ಸನ್ನು ಶುದ್ಧ ಮಾಡಿಕೊ. ಮನಸ್ಸು ಶುದ್ಧವಾದರೆ ಭಗವಂತ ತನ್ನಿಂತಾನಾಗಿಯೇ ಬರ್ತಾರೆ. ಆ ಮನಸ್ಸು ಶುದ್ಧವಾಗುವುದು, ಮನಸ್ಸು ಪವಿತ್ರವಾಗುವುದು, ಮನಸ್ಸು ಸೂಕ್ಷ್ಮವಾಗುವುದು, ಮನಸ್ಸು ಜೀವಾತ್ಮದೊಟ್ಟಿಗೆ ಲಯವಾಗುವುದು. ಅದು ಖಾಲಿ ಪುಸ್ತಕ. ಆ ಖಾಲಿ ಪುಸ್ತಕವಾಗುವಾಗ ಆ ಶಿಷ್ಯನಲ್ಲಿ ನಾನು ಎಂಬುದೇ ಇಲ್ಲ. ಕಾರಣ ಏನು ಅಂತ ಹೇಳಿದರೆ, ಗುರು ಎಲ್ಲ ವಿಚಾರವನ್ನು ಬರೀತಾರೆ. ಅದರಲ್ಲಿ ಎಲ್ಲ ವಿಚಾರವನ್ನು ಬರೆದು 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 ಬರೆದು, ಜ್ಞಾನದ ವಿಚಾರ ಆದರೂ ಸರಿ, ಗುಣದ ವಿಚಾರ ಆದರೂ ಸರಿ, ಸಂಸಾರದ ವಿಷಯ ಆದರೂ ಸರಿ, ವ್ಯಾಪಾರದ ವಿಷಯ ಆದರೂ ಸರಿ, ಎಲ್ಲ ವಿಷಯವನ್ನು ಬರೀತಾರೆ. ಅರ್ಥ ಆಯ್ತಲ್ವ? ಅಂದರೆ ಶಿಷ್ಯನಿಗೆ ಎಲ್ಲ ರೀತಿಯ ಜ್ಞಾನ ಉಪದೇಶವನ್ನು ಮಾಡ್ತಾರೆ ಅಂತ ಹೇಳೋದು. ಎಲ್ಲ ಜ್ಞಾನೋಪದೇಶವನ್ನು ಮಾಡಿ ಆ ಪುಸ್ತಕದಲ್ಲಿ ಕೊನೆಗೆ ಏನು ಬರೀತಾರೆ ಅಂತ ಹೇಳಿದರೆ, ಯಾವುದೂ ಶಾಶ್ವತ ಅಲ್ಲ, ಇದು ಯಾವುದೂ ನಮ್ಮದಲ್ಲ, ನಾನು ಎಂಬುದೇ ಇಲ್ಲ ಎಂಬ ವಿಚಾರವನ್ನು ಬರೆದು ಗುರು ಅಂತೇಳಿ ಒಂದು ಸಿಗ್ನೇಚರ್ ಹಾಕ್ತಾರೆ ಅಲ್ಲಿ. ಆ ಪುಸ್ತಕದಲ್ಲಿ ಗುರು ಅಂತೇಳಿ ಸಿಗ್ನೇಚರ್ ಹಾಕ್ತಾರೆ. ಇದೆಲ್ಲ ಬರೆದದ್ದು ಗುರು ಅಂತೇಳಿ. ಆ ಗುರು ಸಿಗಬೇಕಾ? ಕೊನೆಗೆ ನಾನು, ನನ್ನದು, ನಮ್ಮದು ಯಾವುದೂ ಇಲ್ಲ, ಎಲ್ಲ ನಶ್ವರ ಅಂತ ಹೇಳುವಾಗ ಆ ಗುರು ನಮಗೆ ಸಿಕ್ಕಿಕೊಳ್ತಾನೆ. ನಮಗೆ ಆ ಗುರುವಿನ ಸಾಕ್ಷಾತ್ಕಾರ ಆಗ್ತದೆ. ಅಲ್ಲಿವರೆಗೆ ಗುರುವಿನ ಸಾಕ್ಷಾತ್ಕಾರ ಆಗುವುದಿಲ್ಲ. ಅಲ್ಲಿವರೆಗೆ ಗುರುವಿನ ಸಾಕ್ಷಾತ್ಕಾರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಕೊನೆಗೆ ಬರಿಬೇಕು ಗುರು.
ಏನು ಬರಿಬೇಕು? ಆ ಶಿಷ್ಯನ ಪುಸ್ತಕದಲ್ಲಿ, ಆ ಶಿಷ್ಯನ ಜೀವನದಲ್ಲಿ ಆ ಶಿಷ್ಯನಾದವನು ಶೂನ್ಯನಾಗಿದ್ದಾನೆ, ಅವನಲ್ಲಿ ನಾನು ಎಂಬುದೇ ಇಲ್ಲ ಎಂಬ ವಿಚಾರವನ್ನು ತಿಳಿದು ಗುರು ಆ ಶಿಷ್ಯನನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ತಾರೆ. ಅಲ್ಲಿವರೆಗೆ ಅನೇಕ ರೀತಿಯ ಪರೀಕ್ಷೆಗಳು ಬರ್ತದೆ, ಬರ್ತಾನೆ ಇರ್ತದೆ. ನಾನು ಎಂಬುದು ಸೃಷ್ಟಿಯಾಗ್ತಾನೆ ಇರ್ತದೆ. ನಾನು ಎಂಬುದನ್ನು ನಿಮ್ಮೊಳಗೆ ಸೃಷ್ಟಿ ಮಾಡಲಿಕ್ಕೆ ಬಿಡಬೇಡಿ. ಎಲ್ಲರೂ ಗುರುವೇ, ಎಲ್ಲರೂ ಭಕ್ತರೇ, ಎಲ್ಲರೂ ಶಿಷ್ಯಂದಿರೇ, ನಾವೆಲ್ಲ ಒಂದು. ಯಾರೊಬ್ಬ ಭಕ್ತನಲ್ಲಿ ಗುರುವನ್ನು ನೋಡ್ತಾನೋ, ಗುರುವಿನಲ್ಲಿ ಭಕ್ತನನ್ನು ನೋಡ್ತಾನೋ, ಅವನು ಶ್ರೇಷ್ಠ ಶಿಷ್ಯನಾಗ್ತಾನೆ. ಭಕ್ತರಲ್ಲಿ ಗುರುವನ್ನು ನೋಡಬೇಕು, ಗುರುವಿನಲ್ಲಿ ಭಕ್ತರನ್ನು ನೋಡಬೇಕು. ಇದೆಲ್ಲ ತುಂಬ ಸೂಕ್ಷ್ಮವಾದ ವಿಚಾರ, ತುಂಬ ಸೂಕ್ಷ್ಮವಾದ ವಿಷಯ. ಇದಷ್ಟು ಸುಲಭದಲ್ಲಿ ಅರ್ಥ ಆಗುವುದಿಲ್ಲ, ಪಾಲಿಸಲಿಕ್ಕೂ ಆಗುವುದಿಲ್ಲ. ಇದೆಲ್ಲ ಪಾಲಿಸಬೇಕು ಅಂತ ಹೇಳಿದರೆ ಹಂತ ಹಂತ ಹಂತವಾಗಿ ನಾನು ಎಂಬುದನ್ನು ಬಿಡ್ತಾ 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 ಹೋಗುವ ಇದೆಲ್ಲ ನಮಗೆ ಪಾಲಿಸಲಿಕ್ಕೆ ಆಗೋದು, ಈ ದಾರಿಯಲ್ಲಿ ನಮಗೆ ಹೋಗಲಿಕ್ಕೆ ಆಗೋದು. ಈ ಸ್ಥಿತಿಯನ್ನು ತಿಳಿದವನು ಗುರುವಿನ ಸೇವೆ ಮಾಡಲಿಕ್ಕೆ ಯೋಗ್ಯವಾದ ವ್ಯಕ್ತಿ. ಇದರ ಅದೆಷ್ಟೋ ವರ್ಷ ಸೇವೆ ಮಾಡಿ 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 ಏನೂ ಪ್ರಯೋಜನಕ್ಕೆ ಬರುವುದಿಲ್ಲ, ಏನೂ ಪ್ರಯೋಜನಕ್ಕೆ ಬರುವುದಿಲ್ಲ. ಗುರು ಏನನ್ನೂ ಹೇಳುವುದಿಲ್ಲ, ಗುರು ಏನನ್ನೂ ಕೇಳುವುದಿಲ್ಲ, ಕೇವಲ ನೋಡಿಕೊಂಡೇ ಇರ್ತಾರೆ. ಅದೆಷ್ಟೋ ವರ್ಷಗಳು ನೋಡಿಕೊಂಡೇ ಇರ್ತಾರೆ. ಅವನ ಪರಿವರ್ತನೆ ಹೇಗೆ ಆಗ್ತದೆ, ಅವನು ಯಾಕೆ ಬೇಕಾಗಿ ಬಂದ, ಯಾವ ಕಾರಣಕ್ಕೆ ಬೇಕಾಗಿ ಬಂದ, ಏನು ಮಾಡ್ತಾ ಇದ್ದಾನೆ, ಇವನ ಹತ್ರ ಕಕ್ಕುಸು ತೊಳಿಸಿದ್ರೆ ಏನಾಗ್ತದೆ, ಕಕ್ಕುಸು ತೊಳಿಸಿಯೇ ನೋಡುವ, ಒಂದು ಮಣ್ಣಿನ ಕೆಲಸ ಮಾಡಿಸಿಯೇ ನೋಡುವ, ಇವನಿಗೆ ಆಗದ ಕೆಲಸವನ್ನು ಕೊಟ್ಟು ನೋಡುವ, ಆಗ ಇವನು ಹೇಗಿರ್ತಾನೆ, ಇವನ ಸ್ಥಿತಿ ಹೇಗಿರ್ತದೆ, ಇರ್ತಾನೆ ಇವನು ಅಲ್ಲ ಓಡ್ತಾನ, ಎಲ್ಲ ನೋಡ್ತಾರೆ. ಹಂತ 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 ಹಂತವಾಗಿ ಆ ಶಿಷ್ಯನಾದವನು ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಮುಂದೆಟ್ಟು ಮುಂದೆಟ್ಟು ಬರುವಾಗ ಹೊಸ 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 ಅನುಭವಗಳು ಸಿಗ್ತದೆ ಗುರುವಿನ ಸೇವೆಯಲ್ಲಿ. ಹೊಸ ಹೊಸ ಅನುಭವಗಳು, ಅಂತೆಂಥ ಅನುಭವ ಅಲ್ಲ ಅದು, ಯಾವ ಪುಸ್ತಕದಲ್ಲಿ ಸಿಗದಂಥ ಅನುಭವ, ಯಾವ ಪುಸ್ತಕದಲ್ಲಿಯೂ ಯಾವ ಶಾಸ್ತ್ರದಲ್ಲಿಯೂ ಯಾವ ವೇದದಲ್ಲಿಯೂ ಸಿಗದಂಥ ಅನುಭವಗಳು ಸಿಗ್ತದೆ. ಆ ಅನುಭವವೇ ಆ ಶಿಷ್ಯನ ಜ್ಞಾನವಾಗಿ ಪರಿವರ್ತನೆ ಆಗ್ತದೆ. ಆ ರೀತಿ ಅವನು ಅನುಭವಿಸುವಾಗ, ಆ ರೀತಿಯಾಗಿ ಸೇವೆ ಮಾಡುವಾಗ ಹಗಲು ರಾತ್ರಿ ಅಂತ ಇಲ್ಲ, ಊಟ ಇಲ್ಲ, ನಿದ್ರೆ ಇಲ್ಲ, ಪ್ರೀತಿಯ ಮಾತುಗಳಿಲ್ಲ, ಇಪ್ಪತ್ತ್ನಾಲ್ಕು ಗಂಟೆ ಸೇವೆ. ಆ ರೀತಿ ಸೇವೆ ಮಾಡುವಾಗ ಆ ಶಿಷ್ಯನ ಸ್ಥಿತಿ ಹೇಗಿರ್ತದೆ? ತನ್ನನ್ನು ತಾನು ಮರೆತಿರ್ತಾನೆ. ತನ್ನನ್ನು ತಾನು ಮರೀಲಿಕ್ಕೆ ಗುರು ಈ ರೀತಿಯಾದ ಪರೀಕ್ಷೆಗಳನ್ನೆಲ್ಲ ಮಾಡ್ತಾರೆ. ಆದರೆ ಭಕ್ತನಾದವನಿಗೆ, ಶಿಷ್ಯನಾದವನಿಗೆ ಈ ಪ್ರಪಂಚದ ವಿಷಯ ಸುಖ ಎಂಬುದು, ಪ್ರಪಂಚದ ಎಲ್ಲ ವಿಚಾರಗಳು ಅನೇಕ ರೀತಿಯಲ್ಲಿ ತಡೆ ಮಾಡ್ತದೆ.
ವಿಷಯ ಸುಖವನ್ನು ಮರೆತು ಬನ್ನಿ ಗುರುವಿನ ಹತ್ರ. ನಿಮ್ಮ ಒಳಗಿರುವ ವಿಶೇಷತೆ ಏನು ಅಂತ ತಿಳಿದುಕೊಳ್ಳಲಿಕ್ಕೆ ಬನ್ನಿ. ಈ ಪ್ರಪಂಚದ ವಿಷಯ ಸುಖಗಳನ್ನು ಹೊತ್ತುಕೊಂಡು ಬಂದರೆ ಗುರು ಯಾರು ಅಂತೇಳಿ ಗೊತ್ತಾಗಲಿಕ್ಕೆ ಸಾಧ್ಯನೇ ಇಲ್ಲ. ಗುರು ಯಾರು ಅಂತೇಳಿ ತಿಳಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಹೋಗಬೇಕು ಗುರುವಿನ ಹತ್ರ? ಗುರುವಿನ ಹತ್ರ ಹೋಗೋದು ಹೇಗೆ? ಶಬ್ದದ ಮೂಲಕ. ಯಾರೋ ಒಬ್ಬ ಹೇಳ್ತಾನೆ ಅಲ್ಲಿ ಇಂಥವ್ರು ಇದ್ದಾರೆ ಅಂತೇಳಿ. ಮೊದಲು ನಾದ, ಅರ್ಥ ಆಯ್ತಲ್ವ? ಅದು ಮೂಲ ಪ್ರತಿಯೊಂದು ವಿಚಾರದಲ್ಲಿಯೂ. ಎಷ್ಟೋ ದೂರದಲ್ಲಿದ್ದವನು ಹೇಳ್ತಾನೆ, ಅಲ್ಲೊಂದು ಗುರುಗಳಿದ್ದಾರಪ್ಪ, ಮಹಾಜ್ಞಾನಿಗಳಿದ್ದಾರೆ, ಯೋಗಿಗಳಿದ್ದಾರೆ. ಸಾಯಿಬಾಬರ ಜೀವನ ಚರಿತ್ರೆಯಲ್ಲಿ ಬರ್ತದೆ. ಹಿಮಾಲಯದಲ್ಲಿರುವ ಒಂದು ಯೋಗಿಗೆ ಸಾಯಿಬಾಬರ ಬಗ್ಗೆ ಯಾರೋ ಒಬ್ಬರು ಹೇಳಿರ್ತಾರೆ. ಹಿಮಾಲಯದವರೆಗೆ ಮುಟ್ಟಬೇಕು ಅಂತಿದ್ದರೆ ಅದು ಎಷ್ಟು ಕಿವಿಯನ್ನು ದಾಟಿ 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 ಹೋಗಿರ್ಬೋದು ಅಲ್ವಾ? ಆ ಸೂಕ್ಷ್ಮವಾದ ವಿಚಾರ ನಿಮ್ಮೊಳಗೆ ಹೋಗುವಾಗ ನಿಮಗೆ ಅನಿಸ್ತದೆ, ಆ ಗುರುವಿನ ದರ್ಶನ ಮಾಡಬೇಕು, ಅವರನ್ನು ನೋಡಬೇಕು ಅಂತೇಳಿ ಅಲ್ವಾ? ಇದು ಸ್ವಲ್ಪ ಹಿಂದಿನ ಕಾಲದ ವಿಚಾರ. ಈಗಿನ ಕಾಲದ ವಿಚಾರ ಅನೇಕ ರೀತಿಯ ಸೋಷಿಯಲ್ ಮೀಡಿಯಾ ಅಲ್ವಾ? ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಏನೆಲ್ಲ ಉಂಟು. ಅದೆಷ್ಟು ಎಷ್ಟು ದೂರಕ್ಕೆ ತಲುಪ್ತದೆ, ಸಮುದ್ರವನ್ನು ದಾಟಿ ಹೋಗ್ತದೆ ಈಗಿನದ್ದು ಅಲ್ವಾ? ಹಾಗಿರುವಾಗ ಯಾವುದೋ ಒಂದು ರೀತಿಯಲ್ಲಿ ಆ ಜ್ಞಾನವನ್ನು ತಿಳಿದು ಬರುವುದಲ್ವ? ಒಂದು ಗುರುವಿನ ಸೇವೆಗೆ ಬರುವಾಗ ನನಗೆ ಗುರುವಿನ ದರ್ಶನ ಮಾಡಬೇಕು, ಅವರನ್ನು ಹೋಗಿ ನೋಡಬೇಕು ಅಂತೇಳಿ ಯಾವುದೋ ಒಂದು ರೀತಿ ತನ್ನ ಒಳಗೆ ಉದಯ ಆದ ನಂತರ ಅವನು ಒಂದು ಹೆಜ್ಜೆ ಮುಂದಿಡುವುದು ಅಲ್ವಾ? ಇದು ಸತ್ಯ ಅಲ್ವಾ? ಆ ಒಂದು ಹೆಜ್ಜೆ ಮುಂದಿಡುವಾಗ ನೀವು ಒಂದೊಂದೇ ವಿಷಯ ಸುಖವನ್ನು ಬಿಟ್ಟು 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 ಬರಬೇಕು. ಆ ಒಂದು ಹೆಜ್ಜೆ ನೀವು ಮುಂದಿಡ್ತೀರಿ, ಗುರುವಿನ ದರ್ಶನಕ್ಕೆ ಅಂತ ನಾವು ಹೋಗ್ತೇವೆ ಅಂತ ಹೇಳುವಾಗ ವಿಷಯ ಸುಖವನ್ನು ಬಿಡಬೇಕು. ಅದೆಷ್ಟೇ ವಿಷಯಗಳಿರಲಿ, ಬಿಸ್ನೆಸ್ ಇರ್ಬೋದು, ಸಂಸಾರ ಇರ್ಬೋದು, ಯಾವುದು ಬೇಕಾದ್ರೂ ಇರ್ಬೋದು, ಎಲ್ಲವನ್ನು ಮರೀರಿ. ಒಂದೊಂದು ಹೆಜ್ಜೆ ಇಡುವಾಗ ಒಂದೊಂದು ವಿಷಯವನ್ನು ಮರೆತು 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 ಹೆಜ್ಜೆ ಇಡುವಾಗ ಆ ಗುರುವಿನ ಸ್ಥಾನಕ್ಕೆ ಮುಟ್ಟುವಾಗ ನೀವೆಲ್ಲ ವಿಷಯವನ್ನು ಮರೆತು ಗುರುವಿನ ದರ್ಶನ ಮಾಡುವಾಗ ನಿಮಗೆ ಆಗುವ ಆನಂದವೇ ಬೇರೆ, ನಿಮಗೆ ಸಿಗುವ ಸಂತೋಷವೇ ಬೇರೆ. ಭಕ್ತನ ದೃಷ್ಟಿಯಲ್ಲಿ ಗುರು ಕಾಣಬೇಕು. ಭಕ್ತನ ದೃಷ್ಟಿಯಲ್ಲಿ ಅನೇಕ ಭಕ್ತರುಗಳು ಕಾಣಬಾರ್ದು. ಅನೇಕ ಭಕ್ತರುಗಳನ್ನು ಕಾಣೋದಾದರೆ ಅವನು ಗುರುವನ್ನು ದರ್ಶನ ಮಾಡೋದು, ಗುರುವಿನ ಸೇವೆ ಮಾಡೋದು ವ್ಯರ್ಥ ಅಂತ ಹೇಳೋದು. ಅರ್ಥ ಆಗ್ತದ? ಈ ರೀತಿ ಸ್ಥಿತಿಯಲ್ಲಿ ಒಂದು ಭಕ್ತ ಬಂದರೆ ಅವನು ಶಿಷ್ಯನಾಗ್ತಾನೆ. ಶಿಷ್ಯನಾದ ಭಕ್ತ, ಭಕ್ತನಾದ ಶಿಷ್ಯ. ಅರ್ಥ ಆಗ್ತಲ್ಲ? ಶಿಷ್ಯರಿಂದ ಭಕ್ತರೂ ಆಗ್ತಾರೆ, ಭಕ್ತರಿಂದ ಶಿಷ್ಯರೂ ಆಗ್ತಾರೆ ಅಂತ ಹೇಳೋದು.
ಇದು ತುಂಬ ಸೂಕ್ಷ್ಮ. ಇದು ಶಿಷ್ಯರಾಗಿದ್ದವರು ಭಕ್ತರಾಗಿ ಪರಿವರ್ತನೆ ಆಗ್ತಾರೆ, ಭಕ್ತರಾಗಿದ್ದವರು ಶಿಷ್ಯರಾಗಿ ಪರಿವರ್ತನೆ ಆಗ್ತಾರೆ. ಆ ಶಿಷ್ಯರಾಗಿ ಪರಿವರ್ತನೆ ಆಗುವ ಸಮಯದಲ್ಲಿ ಆ ಪುಸ್ತಕದಲ್ಲಿದ್ದಂಥ ಒಂದೊಂದೇ ವಿಚಾರಗಳು ತನ್ನಿಂದ ತಾನಾಗಿ ಅಳಿದು ಹೋಗ್ತದೆ. ಅಳಿದು ಹೋಗಿ ಅಳಿದು ಹೋಗಿ ಅಳಿದು ಹೋಗಿ ಅಳಿದು ಹೋಗಿ ಅಳಿದು ಹೋಗಿ ಕೊನೆಗೆ ಅದು ಖಾಲಿ ಪುಸ್ತಕವಾಗ್ತದೆ. ಅರ್ಥ ಆಯ್ತಲ್ವ? ಎಂಟಿ ಬುಕ್, ಏನಿಲ್ಲ ಅದರಲ್ಲಿ, ಏನು ಇಲ್ಲ ಅಲ್ಲಿ, ನಾನು ಎಂಬುದೇ ಇಲ್ಲ, ನಾನು ಯಾರು ಅಂತಲೇ ಗೊತ್ತಿಲ್ಲ, ನಾನು ಏನು ಮಾಡ್ತಾ ಇದ್ದೇನೆ ಅಂತಲೇ ಗೊತ್ತಿಲ್ಲ, ನಾನು ಏನು ಮಾತಾಡ್ತಾ ಇದ್ದೇನೆ ಅಂತಲೂ ಗೊತ್ತಿಲ್ಲ. ಆದರೆ ಒಂದು ಗೊತ್ತು ನನಗೆ, ಏನು ಗೊತ್ತು? ನನ್ನ ಗುರು ಗೊತ್ತು. ನನ್ನ ಗುರು ಏನು ಹೇಳ್ತಾರೆ ಅದನ್ನು ನಾನು ಮಾಡ್ತಾ ಇದ್ದೇನೆ, ಅಷ್ಟು ಮಾತ್ರ ಗೊತ್ತು. ಈಗ ಮಲ್ಕೋ, ಮಲ್ಕೊಳ್ತೇನೆ. ಈಗ ಊಟ ಮಾಡು, ಊಟ ಮಾಡ್ತೇನೆ. ಈಗ ಸ್ನಾನ ಮಾಡು, ಸ್ನಾನ ಮಾಡ್ತೇನೆ. ಈಗ ಅಡುಗೆ ಮಾಡು, ಅಡುಗೆ ಮಾಡ್ತೇನೆ. ಈಗ ಕಸ ಗುಡಿಸು, ಕಸ ಗುಡಿಸ್ತೇನೆ. ಆ ಕಕ್ಕುಸು ತೊಳಿ, ಕಕ್ಕುಸು ತೊಳಿತೇನೆ. ಹತ್ತು ಮನೆಗೆ ಹೋಗಿ ಭಿಕ್ಷೆ ತಗೊಂಡು ಬಾ, ಭಿಕ್ಷೆ ತಗೊಂಡು ಬರ್ತೇನೆ. ಅದು ಶಿಷ್ಯನಾಗಿರ್ತಾನೆ. ಹೇಳಿದ್ದಕ್ಕೆ ಸರಿ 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 ಸರಿ, ಗೊತ್ತು ಗೊತ್ತು, ಸಮಯ ಸಂದರ್ಭ ಜಾತಿ ಕುಲ ಗೋತ್ರ ಮತ ಗೀತ ಯಾವುದಿಲ್ಲ, ಒಂದೇ ಒಂದಿರೋದು. ಶುದ್ಧ ಇಲ್ಲ ಅಶುದ್ಧ ಇಲ್ಲ ಯಾವುದೂ ಇಲ್ಲ, ಗುರು ಮಾತ್ರ ಕಣ್ಣಿಗೆ ಕಾಣೋದು. ಸರ್ವಂ ಗುರುಮಯಂ ಸರ್ವಂ ಶಿವಮಯಂ ಅಂತ ಹೇಳಿದಾಗೆ ಆ ಸ್ಥಿತಿಯಲ್ಲಿ ಒಬ್ಬ ಶಿಷ್ಯ ಇದ್ದರೆ ಅವನ ಜನ್ಮ ಪರಿಪೂರ್ಣವಾಗ್ತದೆ, ಸಾರ್ಥಕವಾಗ್ತದೆ. ಅವನಿಂದ ಪ್ರಪಂಚಕ್ಕೆ ಸಾವಿರಾರು ರೀತಿಯ ಒಳಿತಾಗ್ತದೆ. ಆ ಸಾವಿರಾರು ರೀತಿಯ ಒಳಿತಾಗುವ ಶಿಷ್ಯ ಗುರು ಏನು ಹೇಳಿದ್ದಾರೆ ಅದನ್ನು ಪ್ರಪಂಚಕ್ಕೆ ಚಾಚು ತಪ್ಪದೆ ಹೇಳ್ತಾನೆ, ಇನ್ನೂ ಸೂಕ್ಷ್ಮವಾಗಿ ಹೇಳ್ತಾನೆ, ಇನ್ನಷ್ಟು ಅದನ್ನು ವಿವರಿಸಿ ವಿವರಿಸಿ ಹೇಳ್ತಾನೆ. ಇಂಥವರಿಂದ ಗುರು ಪರಂಪರೆ ಎಂಬುದು ಬೆಳೀತದೆ. ಇಂಥ ಶಿಷ್ಯಂದ್ರಿಂದ ಗುರು ಪರಂಪರೆ ಎಂಬುದು ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಶಾಶ್ವತವಾಗಿ ಉಳಿದುಕೊಳ್ಳುತ್ತದೆ. ಇವತ್ತಿನ ಸಂದೇಶದ ಸೂಕ್ಷ್ಮವಾದ ಜ್ಞಾನದ ವಿಚಾರಗಳು ಇದನ್ನು ನಿಮ್ಮ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಸ್ವೀಕಾರ ಮಾಡ್ತೀರೋ ಅದೇ ರೀತಿ ನಿಮಗೆ ಫಲ. ಯಾರಿಗೆ? ಒಂದು ಗುರು, ಒಂದು ಶಿಷ್ಯ. ಇದು ಶಿಷ್ಯರಿಗಿರುವಂಥ ವಿಚಾರ. ಶಿಷ್ಯರಾದವರು ಯಾವ ರೀತಿ ಇರಬೇಕು ಅಂತೇಳಿ. ಯಾವ ಗುರುವಿನ ಶಿಷ್ಯರಾದರೂ ಸರಿ, ಈ ಶಿಷ್ಯರಿಗೆ ಈ ಮಾತಂತೂ ಬಹಳ ಮುಖ್ಯವಾದ ಮಾತು ಇದು, ಬಹಳ ಅರ್ಥಗರ್ಭಿತವಾದ ವಿಷಯ ಇದು. ಇದನ್ನು ನೀವು ಎಷ್ಟು ಸೂಕ್ಷ್ಮವಾಗಿ ನಿಮ್ಮ ಜೀವನದಲ್ಲಿ ಇಳಿಸ್ತೀರೋ ಅಷ್ಟಕ್ಕೂ ನಿಮಗೆ ಒಳ್ಳೆ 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 ಒಳ್ಳೊಳ್ಳೆ ಅನುಭವಗಳು, ಒಳ್ಳೊಳ್ಳೆ ಫಲಗಳು, ಒಳ್ಳೊಳ್ಳೆಯ ದೈವಿಕ ಶಕ್ತಿಗಳು ನಿಮ್ಮೊಳಗೆ ಬರ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಪ್ರಪಂಚಕ್ಕೆ ಒಳ್ಳೆಯದಾಗಲಿ, ನಿಮ್ಮಿಂದ ಪ್ರಪಂಚಕ್ಕೆ ಒಳ್ಳೆಯದಾಗಲಿ, ನಿಮ್ಮಿಂದ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. thiruchitrambalam. ಗುರುವೇ ಶರಣಂ, ಸದ್ಗುರುವೇ ಶರಣಂ. thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.